ಹಾಯ್ ಹಲೋ, Kannada Aduge Recipe ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಫ್ರೆಂಡ್ ಇವತ್ತು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ಕೊಂಡು ಬರ್ತಾರೆ ನೋಡಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್ ಬನ್ನಿ, ನಾವಿವತ್ತು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಬಂದು ಕ್ಯಾರೆಟೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು. ಈ ಥರ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ನಾನು, ಒಂದು ಅರ್ಧ kg carrot ಅಷ್ಟು. ಮತ್ತು ಹಾಲು ಒಂದು ಕಪ್ಪು, ಸಕ್ಕರೆ, ತುಪ್ಪ, ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತೊಂದು ಸ್ವಲ್ಪ ಏಲಕ್ಕಿ ಪೌಡರ್. ಇವಾಗ ಬಾದಾಮಿ ಹಿಟ್ಟು ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಅದನ್ನು ಸ್ವಲ್ಪ ಲೈಟಾಗಿ ಹುರ್ಕೊಂಡು ನಂತರ ಹಾಗೆ ದ್ರಾಕ್ಷಿನೂ ಆ್ಯಡ್ ಮಾಡಿಬಿಡಿ ಅದಕ್ಕೆ. ಇವಿಷ್ಟೂ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಂಡ್ಮೇಲೆ ಸೈಡಿಗೆ ತೆಗೆದಿಟ್ಕೊಂಡು ಬಿಡೋಣ. ಫಸ್ಟ್ಗೆ ಒಂದು ಪ್ಯಾನ್ ಇಟ್ಕೊಂಡು ಸ್ಟವ್ ಮೇಲೆ ಅದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕೊಳ್ಳಿ. ತುಪ್ಪ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಫಸ್ಟು ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ಳಿ. ಇವಾಗ ಈ ಗೋಡಂಬಿ ದ್ರಾಕ್ಷಿನೆಲ್ಲ ಒಂದು ಸೈಡ್ಗೆ ತೆಗೆದಿಟ್ಕೊಂಡು ಬಿಡೋಣ ಪ್ಲೇಟಲ್ಲಿ. ಈ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಂಡಿದ್ವಲ್ಲ, ಅದರಲ್ಲೇ ಆಲ್ರೆಡಿ ತುಪ್ಪ ಇದೆ. ಮತ್ತು ಇನ್ನೊಂದು ಸ್ಪೂನಷ್ಟು ಸೇರಿಸ್ಕೊಳ್ಳೋಣ, ಯಾಕಂದರೆ ಈ ಹಲ್ವಾಗೆ ಮೇಯ್ನ್ ತುಪ್ಪನೇ ಇಂಪಾರ್ಟೆಂಟು. ತುಪ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ನೆಕ್ಸ್ಟು ನಾವೇನು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀವಲ್ಲ, ಆ ಕ್ಯಾರೆಟ್ನ ಅದಕ್ಕೆ ಸೇರಿಸ್ಕೊಬೇಕು. ಫುಲ್ 1 ಕಪ್ ಕ್ಯಾರೆಟ್ ತೊಗೊಂಡಿದ್ನಲ್ಲ, ಅದು ಫುಲ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಅರ್ಧ kg carrot ತೊಗೊಂಡಿದ್ದೀನಿ. ಅದನ್ನು ಫುಲ್ ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡ್ವಿ ಅಲ್ಲ ಕ್ಯಾರೆಟ್, ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ಕೈ ಆಡ್ಕೊಂಡು ತಿರುಗ್ಕೊಬೇಕು. ಲೋ ಫ್ಲೇಮ್ನಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು ಕ್ಯಾರೆಟ್ನ ಒಂದು 10 ನಿಮಿಷದಷ್ಟು. ಈ ರೀತಿ ಕ್ಯಾರೆಟ್ನ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ನೀವು ನೋಡಿದ್ರಿ ಅಲ್ವಾ, ಫಸ್ಟ್ ನಾವು ಕ್ಯಾರೆಟ್ ತೊಗೊಂಡಾಗ ಒಂದು ಬೌಲ್ ತುಂಬ ಇತ್ತು, ಬಟ್ ಅದನ್ನು ಹುರ್ಕೊಂಡ್ಮೇಲೆ ಸ್ವಲ್ಪನೇ ಆಗಿಬಿಡುತ್ತೆ. 5ರಿಂದ 10 ನಿಮಿಷ ತುಪ್ಪದಲ್ಲಿ ಹುರ್ಕೊಂಡ್ಮೇಲೆ ಇದಕ್ಕೆ ಹಾಲು ಆ್ಯಡ್ ಮಾಡೋಣ. ಹಾಲು ಎಷ್ಟು ಅಂದರೆ ಈ ಕ್ಯಾರೆಟ್ ಅದರಲ್ಲಿ ಮುಳುಗೋಷ್ಟು ಅಷ್ಟೇ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಹಾಲು ಹಾಕಿದ್ದೀನಲ್ವ, ಹಾಲು ಹಾಕಿ ಈ ಥರ ಕ್ಯಾರೆಟ್ ಮುಳುಗೋ ಥರ, ಹಾಲಿನಲ್ಲಿ ಮುಳುಗೋ ಥರ ಹಾಕಿ ಒಂದು 10 ನಿಮಿಷ ಮುಚ್ಚಿಬಿಟ್ಟು ಇದನ್ನು ಇಟ್ಬಿಡೋಣ.
ಒಂದು 10 ಮಿನಿಟ್ಸ್ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಅದು ಕ್ಯಾರೆಟ್ ತುಂಬ ಸಾಫ್ಟಾಗಿ ಬೇಯುತ್ತೆ. ನೋಡಿ, ಈ ಥರ ಕ್ಯಾರೆಟ್ ಚೆನ್ನಾಗಿ ಹಾಲಿನಲ್ಲಿ ಬೇಯಬೇಕು. ಹಾಲೆಲ್ಲ ಡ್ರೈ ಆಗೋವರೆಗೂ ಕ್ಯಾರೆಟ್ ಬೇಯಿಸ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಒಂದು 10 ಮಿನಿಟ್ಸ್ ಹಾಲಿನಲ್ಲಿ ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ಸಕ್ಕರೆನ ಮುಂಚೆನೇ ಆ್ಯಡ್ ಮಾಡಬಾರ್ದು, ಅವಾಗ ಕ್ಯಾರೆಟ್ ಚೆನ್ನಾಗಿ ಬೇಯಲ್ಲ. ಹೀಗೆ ಹಾಲಲ್ಲಿ ಚೆನ್ನಾಗಿ ಕ್ಯಾರೆಟ್ ಬೆಂದಾದಮೇಲೆ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡೋಣ. ಈ ಕಪ್ಪಲ್ಲಿ 1.5 ಕಪ್ಪಷ್ಟು ಸಕ್ಕರೆ ಆ್ಯಡ್ ಮಾಡ್ತೀನಿ ನಾನು. ಆಲ್ಮೋಸ್ಟ್ ನಾನು ಇದಕ್ಕೆ ಒಂದು 200 ಗ್ರಾಮ್ಸ್ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಕ್ಯಾರೆಟ್ ಹಲ್ವಾ ಯಾವಾಗಲೂ ಅಷ್ಟೇ, ಕ್ಯಾರೆಟ್ ಹಲ್ವಾನೇ ಅಂತಲ್ಲ, ಯಾವ ಹಲ್ವಾ ಆದರೂ ಅಷ್ಟೇ, ಸ್ವೀಟ್ ಸ್ವಲ್ಪ ಜಾಸ್ತಿ ಇದ್ರೇ ಹಲ್ವಾ ಟೇಸ್ಟ್ ಬರುತ್ತೆ. ಅದು ಸ್ವಲ್ಪ ಸಪ್ಪೆ ಆದರೆ ಅದು ಹಲ್ವಾ ಅಂತ ಅನ್ಸೋದೇ ಇಲ್ಲ. ಸೊ ಸಕ್ಕರೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬೇಯಕ್ಕಿಡಿ. ಮತ್ತೆ ಈಗೇನು ಕ್ಲೋಸ್ ಮಾಡ್ಲಿಕ್ಕೆ ಹೋಗಬೇಡಿ, ಹಾಗೆ ಓಪನ್ ಆಗೇನೆ ಬೇಯಿಸಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಸಕ್ಕರೆ ಆ್ಯಡ್ ಮಾಡ್ಕೊಂಡ್ವಿ ಅಲ್ವಾ, ಸಕ್ಕರೆ ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಅಂದರೆ ಸಕ್ಕರೆನಲ್ಲಿರೋ ನೀರಿನ ಅಂಶ ಬಿಡುತ್ತೆ. ಹಾಗಾಗಿ ಈ ನೀರು ಮತ್ತು ಹಾಲೆಲ್ಲ ಏನಿದೆ ಇದು ಫುಲ್ ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು ಕ್ಯಾರೆಟ್ನ. ಆವಾಗ ಕ್ಯಾರೆಟ್ ಚೆನ್ನಾಗಿ ಬೆಂದಷ್ಟು ಹಲ್ವಾದು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಬಾಯಲ್ಲಿ ಇಟ್ಟಿದ ತಕ್ಷಣ ಬೆಣ್ಣೆ ಥರ ಕರಗುತ್ತೆ. ಇದನ್ನು ನಾವು ಕ್ಲೋಸ್ಡ್ ಆಗಿ ಬೇಯಿಸ್ಕೊಳ್ಳೋದು ಬೇಡ, ಓಪನ್ ಆಗಿ ಬೇಯಿಸ್ಕೊಳ್ಳೋಣ. ಯಾಕಂದರೆ ಕ್ಲೋಸ್ ಮಾಡಿದ್ರೆ ಮತ್ತೆ ನೀರು ಜಾಸ್ತಿ ಬಿಡ್ತಾ ಇರುತ್ತೆ. ಹಾಗಾಗಿ ಓಪನ್ನಲ್ಲೇ ಬೇಯಿಸ್ಕೊಳ್ಳೋಣ. ಅಲ್ಲಿರೋ ಹಾಲೆಲ್ಲ ಫುಲ್ ಡ್ರೈ ಆಗೋವರೆಗೂ ಬೇಯಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಕ್ಯಾರೆಟಲ್ಲಿ ಇದ್ದಿದ್ದ ಹಾಲೆಲ್ಲ ಫುಲ್ ಡ್ರೈ ಆಗಿದೆ. ಕ್ಯಾರೆಟ್ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈ ಥರ ಕ್ಯಾರೆಟ್ ಪಾತ್ರೆಗೆ ಅಂಟೋದಿಲ್ಲ, ಆ ಥರ ಬೆಂದಿದೆ. ಇದಕ್ಕೆ ನಾವಿವಾಗ ಸ್ವಲ್ಪ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಬೇಕಿದ್ದರೆ ಕೆಲವರು ಕೇಸರಿ ಆ್ಯಡ್ ಮಾಡ್ಕೊತಾರೆ, ಅದು ಅವ್ರವ್ರಿಗೆ ಫ್ಲೇವರ್ ಇಷ್ಟ ಆದರೆ ಆ್ಯಡ್ ಮಾಡ್ಕೋಬಹುದು. ಬಟ್ ನಾನೇನು ಇಲ್ಲಿ ಆ್ಯಡ್ ಮಾಡಿಲ್ಲ, ಏಲಕ್ಕಿ ಪುಡಿ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಏನು ಆವಾಗಲೇ ಡ್ರೈ ಫ್ರೂಟ್ಸ್ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಆ್ಯಡ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ. ಬೇಕಿದ್ದರೆ ಇದಕ್ಕೆ ಡ್ರೈ ಫ್ರೂಟ್ಸು ನೀವಿನ್ನ ವಾಟರ್ ಮೆಲನ್ ಸೀಡ್ಸು ಅಥವಾ ಮಸ್ಕ್ ಮೆಲನ್ ಸೀಡ್ಸ್ ಆ್ಯಡ್ ಮಾಡ್ಕೊಬಹುದು. ನೋಡಿ ಫ್ರೆಂಡ್ಸ್, ಇವಾಗ ಕ್ಯಾರೆಟ್ ಹಲ್ವಾ ಪೂರ್ತಿಯಾಗಿ ಮುಗ್ದಿದೆ. ನೋಡಿ ಫ್ರೆಂಡ್ಸ್, ಇವಾಗ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಬಾಯಲ್ಲಿಟ್ಟರೆ ಹಾಗೆ ಬೆಣ್ಣೆ ಥರ ಕರಗುವಂಥ ಕ್ಯಾರೆಟ್ ಹಲ್ವಾ ರೆಡಿ.